ಈಗಾಗಲೇ ರಕ್ತ ಕಾಶ್ಮೀರ ಬಗ್ಗೆ ಎಲ್ಲ ಮಾಹಿತಿನ ಅಪ್ಪ ಕೊಟ್ಟಿದ್ದಾರೆ. ನಿರ್ಮಾಪಕನಾಗಿ ನಾನು ಹೇಳ್ಬೇಕಾಗಿರೋದು ಒಂದೇ ಅಂದ್ರೆ, ಈ ಸಿನಿಮಾ ಮಾಡ್ಬೇಕಾದ್ರೆ ನಾನು ಯಾವ್ದು ಸಿನಿಮಾ ಮಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ರೆಬೆಲ್ ಸಿನಿಮಾಗೋಸ್ಕರ ರೆಡಿ ಆಗ್ತಾ ಇದ್ದೆ. ಸೊ ಹಾಗೆ ಪ್ರೊಡಕ್ಷನ್ ನಾನು ಹ್ಯಾಂಡಲ್ ಮಾಡ್ತಾ ಇದ್ದೆ. ಸೊ ಕಾಶ್ಮೀರ್ ಶೆಡ್ಯೂಲ್ ಅಂತೂ I think the most difficult schedule. ಇದು ಆಲ್ರೆಡಿ ಎಲ್ಲ ಕತೆ ಹೇಳಿದ್ದಾರೆ ನಿಮಗೆ, ಏನೇನು ಕಷ್ಟಗಳನ್ನ ಅನುಭವಿಸ್ಬೇಕಾಗಿತ್ತಲ್ಲಿ ಅಂತ. ಆಮೇಲೆ ಒಂದ್ ಕಡೆ ನಾನು ಉಪೇಂದ್ರ ಸರ್ನ ನೋಡ್ಕೋಬೇಕು, ಒಂದ್ ಕಡೆ ರಮ್ಯಾನು ನೋಡ್ಕೋಬೇಕು, ಒಂದ್ ಕಡೆ ನಾನು ಯೂನಿಟ್ ನ ನೋಡ್ಕೋಬೇಕು, ಒಂದ್ ಕಡೆ ಪ್ರೊಡಕ್ಷನ್ ಪರ್ಮಿಷನ್ಸ್ ಆಯ್ತಾ, ಪೇಮೆಂಟ್ಸ್ ಎಲ್ಲಾನು ನೋಡ್ಕೊಂಡು ಇದು ಫುಲ್ ಫ್ಲೆಡ್ಜ್ ಪ್ರೊಡ್ಯೂಸರ್ಸ್ ರೋಲ್ ಅಂತ ಹೇಳ್ಬೋದು. ಆಮೇಲೆ ಮೋಸ್ಟ್ ಡಿಫಿಕಲ್ಟ್ ಅಂದ್ರೆ ಆಗ್ಲೇ ಹೇಳ್ದಂಗೆ ಸಾಂಗ್. ಆಮೇಲೆ ಎಲ್ಲ ನನ್ನ ಗೆಳೆಯರು ಹಾಗೆ ಹಿರಿಯರು ಮಾಡಿದಂತ ಸಾಂಗ್ ಅಲ್ಲಿ ತುಂಬಾ ಕಷ್ಟ ಆಗಿದ್ದೇನಂದ್ರೆ, 6 ದಿನ ಶೂಟಿಂಗ್ ಮಾಡಿದ್ವಲ್ಲ, ಸೆಕ್ಯೂರಿಟಿ ಮಾಡೋಷ್ಟು ಸಾಕಾಗೋಗಿತ್ತು. ರಾಕ್ಲೈನ್ ಸ್ಟುಡಿಯೋ ಆಚೆ ಎಷ್ಟು ಜನ ಬರೋರು ಅಂದ್ರೆ ಅವರನ್ನ ಕಂಟ್ರೋಲ್ ಮಾಡೋಷ್ಟು ಸಾಕಾಗ್ಬಿಡೋದು. ಆಮೇಲೆ ಒಂದ್ ಕಡೆ ನಾನು ಅಪ್ಪು ಅಣ್ಣನೂ ನೋಡ್ಕೋಬೇಕು, ಒಂದ್ ಕಡೆ ದರ್ಶನ್ ನೋಡ್ಕೋಬೇಕು, ಒಂದ್ಸರಿ ರೆಬೆಲ್ ಸ್ಟಾರ್ನು ನೋಡ್ಕೋಬೇಕು, ಒಂದ್ ಕಡೆ ಸಾಹಸ ಸಿಂಹನೂ ನೋಡ್ಕೋಬೇಕು. ಪ್ರತಿಯೊಬ್ಬರನ್ನು ಕೋಆರ್ಡಿನೇಟ್ ಮಾಡ್ಕೊಂಡ್ ಬರ್ಬೋದು. ಒಂದ್ ಕಡೆ ಏನ್ ಮಾಡಿದ್ರು, ಅಂಬರೀಷ್ ಮಾಮ ಒಂದ್ಸರಿ ಏನ್ ಮಾಡಿದ್ರು, ಒಂದ್ ಟೇಬಲ್ ಹಾಕ್ಸಿದ್ರು, ಐ ಎಲ್ಲ ಒಂದಿಲ್ಲೇ ಕುತ್ಕೋಬೇಕು ಅಂತ. ಅದಾದ್ಮೇಲೆ after that my work became even more easy. But yeah, ಇವತ್ತು ಆ ಸಾಂಗ್ ನ ತೆರೆ ಮೇಲೆ ನೋಡಿದಾಗ ಒಂದ್ ಕಡೆ ಖುಷಿನೂ ಆಗುತ್ತೆ, ಒಂದ್ ಕಡೆ ಬೇಜಾರು ಆಗುತ್ತೆ. ಯಾಕೆಂದ್ರೆ ನಮ್ಮೊಟ್ಟಿಗೆ ಇಲ್ಲ. ಬಟ್ ಅದೇ ಆಲ್ರೆಡಿ ಹೇಳ್ದಂಗೆ, it is history, history is created, history cannot be repeated again, ಆ ಥರ. ಆಮೇಲೆ ಇನ್ನೊಂದೇನಂದ್ರೆ, ಅವತ್ತು ನಾವು ಆ ಶೂಟಿಂಗ್ ಮಾಡ್ಬೇಕಾದ್ರೆ ಎಷ್ಟು ಒಂದು ಖುಷಿಯ ವಾತಾವರಣ ಇತ್ತು. ಶಿವಣ್ಣ ಇರ್ಬೋದು, ಅಪ್ಪಣ್ಣ ಇರ್ಬೋದು, ನಾವೆಲ್ಲ ಸೇರ್ಕೊಂಡು we live like one family, ಒಂದು ಹಾಲಿಡೇ ಅಟ್ಮಾಸ್ಫಿಯರ್ ತರ ದಿನ ಬರೋದು, ಕೂತ್ಕೊಳ್ಳೋದು. ನಾನು ಒಂದೊಂದ್ಸರಿ ಏನಾಗೋದು, ಅಪ್ಪಣ್ಣ ಬೆಳಗ್ಗೆನೆ ಬರೋರು, ಅವ್ರ ಶಾಟೇ ಬರ್ತಾ ಇರ್ಲಿಲ್ಲ, but still used to sit. Darshan ಬರೋನು, ಅವ್ನ ಶಾಟೇ ಬರ್ತಾ ಇರ್ಲಿಲ್ಲ, but still used to sit. ಯಾವ ಒಂದು ದಿನ, 6 ದಿನ ಒಂದು ದಿನ ನಮ್ಗೆ ಯಾವತ್ತು ಬೋರ್ ಆಗಿರ್ಲಿಲ್ಲ ಆ ಶೂಟಿಂಗ್ ಅಲ್ಲಿ. ಸೊ ಅದೇ ಬೇಜಾರಾಗೋದೇನಂದ್ರೆ, ಆ ತರ ನಾವು ಇವತ್ತು ಮಲ್ಟಿ ಸ್ಟಾರ್ ಸಿನಿಮಾಗಳನ್ನ ಮಾಡಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ಬಹುಶಃ ಡೇಟ್ಸ್ ಮ್ಯಾಚ್ ಆಗ್ತಾ ಇಲ್ವೋ, ಅಥವಾ ಕತೆಗಳು ಬರ್ತಾ ಇಲ್ವೋ, ಅಥವಾ ಹ್ಯಾಂಡಲ್ ಮಾಡಕ್ ಡೈರೆಕ್ಟರ್ಸ್ ಇಲ್ವೋ, ಅಥವಾ ಹೀರೋಗಳು ಒಬ್ರು ಮುಖ ಒಬ್ರು ನೋಡೋದಕ್ಕೆ ಇಷ್ಟ ಇಲ್ವೋ ಗೊತ್ತಿಲ್ಲ. ಬಟ್ ಮಲ್ಟಿ ಸ್ಟಾರ್ ಸಿನಿಮಾಗಳಂತೂ ಆಗ್ತಾ ಇಲ್ಲ. ಮಲ್ಟಿ ಸ್ಟಾರ್ ಸಿನಿಮಾಗಳು ಆಗ್ಬೇಕು. ಇಬ್ಬರು ಹೀರೋ ಅಲ್ಲ, ಮೂರ್ ಜನ ಅಲ್ಲ, ನಾಲ್ಕು ಜನ ಹೀರೋಗಳ ತೆರೆ ಮೇಲೆ ಬರಬೇಕು ಒಟ್ಟಿಗೆ. ಅವಾಗಲೇ ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಜಾಸ್ತಿ ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ. ಸೊ ಒಟ್ಟಾರೆ ಹೇಳ್ಬೇಕು ಅಂದ್ರೆ Raktha Kashmira is a full fledged family entertainer. ಒಂದು ಸಂಪೂರ್ಣ ಎಂಟರ್ಟೈನರ್ ಅಂತಾನೆ ಹೇಳ್ಬೋದು. ಸೊ ಆಸ್ ಅ ಪ್ರೊಡ್ಯೂಸರ್ ಇವತ್ತು ತುಂಬಾ ಒಂದು ಒಳ್ಳೆ ಫೀಲಿಂಗ್ ಇದೆ. ಕೊನೆಗೂ ಈ ಸಿನಿಮಾ ತೆರೆ ಕಾಣ್ತಾ ಇದೆಯಲ್ಲ ಅನ್ನೋದು ಒಂದು ಖುಷಿ. ಅದೆಲ್ಲ full credit has to go to ನಮ್ಮ ತಂದೆಯವ್ರಿಗೆ. ಯಾಕೆಂದ್ರೆ ಈ ಸಿನಿಮಾನ ಅವರು ತೆರೆ ಮೇಲೆ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ. ಮತ್ತೆ ತೆರೆ ಮೇಲೆ ಅದು ಮತ್ತೆ ಎಷ್ಟು 14 ವರ್ಷ ಆಯ್ತಾ, 14 years, almost after 14 years bringing it back on screen. But ಇನ್ನೂ ಅಷ್ಟೇ ಫ್ರೆಶ್ನೆಸ್ ಇದೆ ಸಿನಿಮಾ. ಮೊನ್ನೆ ಕೂತ್ಕೊಂಡು ನೋಡಿದ್ವಿ. ಅಂಡ್ ಪ್ರತಿಯೊಂದು ಫ್ರೇಮ್, ಪ್ರತಿಯೊಂದು ಶಾಟ್, ಕಾಶ್ಮೀರ ಇರ್ಬೋದು ಅಥವಾ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ವಿ ಅಷ್ಟು. ಯಾಕೆಂದ್ರೆ ಜಾಸ್ತಿ ಅದ್ರ ಬಗ್ಗೆ ಹೇಳಕ್ಕಾಗಲ್ಲ, ಎಲ್ಲೆಲ್ಲಿ ಏನೇನಿದೆ ಅಂತ. ಕೆಲವು ಸರ್ಪ್ರೈಸಸ್ ಇದೆ ಸಿನಿಮಾಲಿ. ಹಾಗೆ ನಮ್ಮ ಉಪೇಂದ್ರ ಸರ್ ಅಷ್ಟೇ, ಎರಡು ರೋಲ್ನ ಎಷ್ಟು ಬ್ಯೂಟಿಫುಲ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆಮೇಲೆ ಪ್ರತಿಯೊಬ್ರು ಅಷ್ಟು, ಸಿನಿಮಾಲಿ ಪಾತ್ರ ಮಾಡಿರೋ ಪ್ರತಿಯೊಬ್ರು ತುಂಬಾ ಅದ್ಭುತವಾಗಿ ತಮ್ಮ ಕೆಲಸವನ್ನ ಮಾಡಿದ್ದಾರೆ. And special mention to my dear friend and my dear co star Ramya. ತುಂಬಾನೇ ಚೆನ್ನಾಗಿ ಕಾಣ್ತಾರೆ, ತುಂಬಾನೇ ಮುದ್ದಾಗಿ ಕಾಣ್ತಾರೆ. And I think she should come back to cinema. ಇನ್ನೂ ಸಿನಿಮಾಗಳು ಮಾಡಬೇಕು, ಯಾಕೆಂದ್ರೆ ಇನ್ನೂ ಅವ್ರು ಅಷ್ಟೇ ಬ್ಯೂಟಿಫುಲ್ ಆಗಿದ್ದಾರೆ, ಅಷ್ಟೇ ಮುದ್ದಾಗಿದ್ದಾರೆ. ಮೊನ್ನೆ ಎಲ್ಲೋ ಒಂದ್ ಕಡೆ ನೋಡಿದೆ ಅವ್ರನ್ನ. ಅನ್ಫಾರ್ಚುನೇಟ್ಲಿ ಮಾತಾಡ್ಸಕ್ ಆಗ್ಲಿಲ್ಲ because it's too crowded. ಇನ್ನೂ ಅಷ್ಟೇ ಮುದ್ದಾಗಿದ್ದಾರೆ, ಇನ್ನೂ ಅಷ್ಟೇ ಬ್ಯೂಟಿಫುಲ್ ಆಗಿದ್ದಾರೆ. I think she should come back to cinema. ಈ ಸಿನಿಮಾದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾರೆ ಪ್ರತಿಯೊಬ್ಬರು ಈ ಸಿನಿಮಾದಲ್ಲಿ ಮಾಡಿದಂಥವ್ರು. ಹಾಗೆ ನನ್ನ ಸಿನಿಮಾದಲ್ಲಿ ಪರ್ಫಾರ್ಮ್ ಮಾಡಿದಂಥ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು. ಹಾಗೆ ನಿಮಗೂ ಎಲ್ಲ ನನ್ನ ಧನ್ಯವಾದಗಳು ಇಲ್ಲಿ ಬಂದಿದ್ದಕ್ಕೆ. ನಿಮ್ಮ ಸಪೋರ್ಟ್ ಸದಾ ನಮ್ಮ ಫ್ಯಾಮಿಲಿ ಮೇಲೆ, ನನ್ನ ಮೇಲೆ, ನನ್ನ ಫಾದರ್ ಮೇಲೆ ಇತ್ತು. ಮುಂದೆನೂ ಹಾಗೆ ಇರಲಿ ಅಂತ ಕೇಳ್ಕೊತೇನೆ. ನಮಸ್ಕಾರ.